ಕನ್ನಡದ ಗುಟ್ಟು. ಪದ ಒಂದು, ಅರ್ಥಗಳು ಹಲವು. ಅರ್ಥ ಒಂದು, ಪದಗಳು ಹಲವು. ಯಾವ ಪದ, ಯಾವ ಅರ್ಥ, ಎಲ್ಲಿ ಸೂಕ್ತ?
ಕನ್ನಡವೆಂಬುದು ಮಂತ್ರಕಣ, ಬಾ ಕನ್ನಡದ ಗುಟ್ಟನ್ನು ರಟ್ಟು ಮಾಡೋಣ.
ನಮೋ ಎನ್ನಿರೇ ನಮೋ, ನೀ ಹಲೋ ಎಂದರೆ ನಾ namO. You say hello, I say namO. ಬರಹ ಮತ್ತು ಓದು ವಿಶ್ವೇಶ್ವರ ದೀಕ್ಷಿತ, ಸಂಗೀತ ಆಕಾಶ ದೀಕ್ಷಿತ. ನಮೋ ಎನ್ನಿರೇ ನಮೋ, ನೀ ಹಲೋ ಎಂದರೆ ನಾ ನಮೋ. ದೂರವಾಣಿ ಟ್ರಿನ್ ಟ್ರಿನ್ ಅಂದ ತಕ್ಷಣ ಹಲೋ ಅನ್ನುವುದು ಸಾಮಾನ್ಯ. ಹಲೋ ಹೆಲೋ ಅಂದರೆ ಏನು? ಇದರ ಉತ್ಪತ್ತಿ ಹೇಗೆ? ಹಲೋ ಅನ್ನುವ ಶಬ್ದ ಬಳಕೆಯಲ್ಲಿ ಬಂದದ್ದು ಹೆಂಗ? ಇದನ್ನು ಕಂಡು ಹಿಡಿದವರು ಯಾರು? ಇದು ಅಚ್ಚಗನ್ನಡ ಪದವೇ? ಅಲ್ಲವಾದರೆ ಇದಕ್ಕೊಂದು ಅಚ್ಚಗನ್ನಡದ ಸಮಾನ ಪದ ಇದೆಯೇ? ಹೀಗೆ ಪ್ರಶ್ನೆಗಳನ್ನು ಕೇಳ್ತಾ ಹೋಗಬಹುದು. ಹಲೋ ಶಬ್ದದ ಹುಟ್ಟು. ಹಲೋ ಯಾವುದೋ ಲ್ಯಾಟಿನ್, ಗ್ರೀಕ್ ಅಥವಾ ಜರ್ಮನ್ ಮೂಲದ ಪದ ಇರಬೇಕು ಅಂತ ಅಂದುಕೊಳ್ಳುವುದು ಸಹಜ. ಹೆಕ್ಕಿ ನೋಡಿದರೆ ಇದು ಪ್ರಾಚೀನ ಶಬ್ದವೇನೂ ಅಲ್ಲ. ಟ್ರಿನ್ ಟ್ರಿನ್ ಎಂದು ಕರೆಗಂಟೆ ಹೊಡೆದುಕೊಳ್ಳುತ್ತಿರುವ ದೂರವಾಣಿಯನ್ನು ಎತ್ತಿಕೊಳ್ಳಲಾಗಿದೆ ಅಂತ ಸೂಚಿಸಲು ಆ ಕಡೆ ಫೋನ್ ಎತ್ತಿಕೊಂಡವರು ಹೇಳುವುದಕ್ಕೆ ಅಂತೆ ಈ ಪದ ಹುಟ್ಟಿದ್ದು. ಟೆಲಿಫೋನ್ ಕಂಡುಹಿಡಿದ ಅಲೆಕ್ಸಾಂಡರ್ graham bell ಈ ಶಬ್ದಕ್ಕೆ ಕಾರಣ ಅಂದುಕೊಳ್ಳುವುದು ಸಹಜ. ಆಶ್ಚರ್ಯ ಅಂದರೆ ಈ ಶಬ್ದವನ್ನು ಪ್ರಚಲಿತಗೊಳಿಸಿದವ ಥಾಮಸ್ ಆಲ್ವಾ edison. ದೇಶದ ತುಂಬ ದೂರವಾಣಿ ಕೇಂದ್ರಗಳನ್ನು ಸ್ಥಾಪಿಸುವ ಹೊಣೆಯನ್ನು ಅಮೆರಿಕ ಸರ್ಕಾರ ಎಡಿಸನ್ಗೆ ಕೊಟ್ಟಿತ್ತು. ತನ್ನ ಆ ಪ್ರಭಾವವನ್ನು ಉಪಯೋಗಿಸಿ edison ಹಲೋ ಬಳಕೆಯನ್ನು ಕಡ್ಡಾಯಗೊಳಿಸಿದ. ದೂರವಾಣಿ ಹೊತ್ತಿಗೆಗಳಲ್ಲಿ ಹಲೋ ಬಳಕೆಯನ್ನು ನಿಗದಿಪಡಿಸಿದ. ಆಪರೇಟರ್ಗಳು ಹಲೋ ಅನ್ನುವುದು ಸಾಮಾನ್ಯ ಆಯಿತು. ಅಂತೆ ಮುಂಚಿನ ದೂರವಾಣಿ ಆಪರೇಟರ್ಗಳು ಹಲೋ ಹುಡುಗಿಯರು, ಹೆಲೋ ಗರ್ಲ್ಸ್ ಅಂತ ಹೆಸರಾಗಿದ್ದರು. 1980ರಲ್ಲಿ ನಡೆದ ಟೆಲಿಫೋನ್ ಕಂಪನಿಗಳ ಮೊದಲ ಸಮಾವೇಶದಲ್ಲಿ ಇನ್ನೊಂದು ಪರಂಪರೆ ಹುಟ್ಟಿಕೊಂಡಿತು. ಪ್ರತಿನಿಧಿಗಳು ಎದೆಗೆ ಅಂಟಿಸಿಕೊಂಡ ಹೆಸರು ಚೀಟಿಗಳ ಮೇಲೆ ಹಲೋ ಅನ್ನುವ ಶಬ್ದ ದೊಡ್ಡದಾಗಿ ಇತ್ತು. ಈಗ ಯಾವ ಸಮ್ಮೇಳನ ಸಮಾವೇಶಗಳಲ್ಲೂ ಕಂಡುಬರುವುದು ಪರಿಚಿತವಾದ ಹಲೋ, ನನ್ನ ಹೆಸರು.
ದೂರವಾಣಿಯಲ್ಲಿ ಅಲ್ಲದೆ ಎದುರುಗೊಂಡಾಗ ಕೂಡ ಕೈಕುಲುಕುತ್ತಾ ಹಲೋ ಅನ್ನಬಹುದು. ಹಲೋಗೆ ಸಮಾನ ಕನ್ನಡ ಪದ. ಇಂತಹ ಬಹುಪಯೋಗಿ ಹಲೋಗೆ ಸಮಾನ ಶಬ್ದ ಬೇರೆ ಯಾವ ಭಾಷೆಯಲ್ಲಾದರೂ ಉಂಟೆ? ಸಂಸ್ಕೃತವೇ ಇದಕ್ಕೆ ಉತ್ತರ. ಅದು ನಮಃ. ನಮಗೆ ಪರಿಚಿತವಿರುವ ನಮಸ್ಕಾರ, ನಮಸ್ತೆ ಕೂಡ ನಮಃದಿಂದೇ ಬಂದವುಗಳು. ಆದರೆ ನಮಃದ ವಿಸರ್ಗ ಕನ್ನಡಕ್ಕೆ ಅಷ್ಟೇ ಅಲ್ಲ, ಯಾವ ಇತರ ಭಾರತೀಯ ಭಾಷೆಗೂ ಒಗ್ಗುವುದಿಲ್ಲ. ಅದಕ್ಕೆ ತೇ ಕಾರಗಳನ್ನು ಸೇರಿಸಿಕೊಂಡು ನಮಸ್ತೆ, ನಮಸ್ಕಾರ ಅಂತ ಮಾಡಿಕೊಂಡಿರೋದು. ಸಂಸ್ಕೃತದ ನಮಃ ಶಬ್ದದ ಒಂದು ರೂಪವಾದ ನಮೋ ಸಂಧಿ ಸಮಾಸಗಳ ಗೊಡವೆಯಿಲ್ಲದೆ ಎಲ್ಲ ಕಡೆ ಬಳಸಬಹುದಾದ ಸೌಮ್ಯ ಪದ. ನಮದ ಕೊನೆಗೆ ಸೇರಿಕೊಂಡ ದೀರ್ಘಸ್ವರ ಓ, ನಮ ಅಧಿಕ ಓ, ಸಂಬೋಧನಾತ್ಮಕವಾದ ನಮ್ರತೆಯ ಸೂಚಕ ಕೂಡ. Namo a small word with a big heart. ಚಿಕ್ಕ ಚೊಕ್ಕ ಬಹುಪಯೋಗಿ ಶಬ್ದ. ದೂರವಾಣಿ ಕರೆಯನ್ನು ಉತ್ತರಿಸಬಹುದು, ಎದುರುಗೊಂಡಾಗಲೂ ಹೇಳಬಹುದು. ಸ್ವಲ್ಪ ಎಳೆದು ನಮೋ ಅಂದರೆ ಸಾಕು, ಎಲ್ಲ ಸದ್ಭಾವಗಳೂ ಹೊಮ್ಮುವವು. ಹೀಗೆ ನಮೋ ಕೃತಕ ಅಲ್ಲ, ಯಾರೂ ಅದನ್ನು ಹುಟ್ಟಿಸಲಿಲ್ಲ. ಇದು ಪುರಾತನ ದೇವವಾಣಿ. ನಮೋ ಅಂತ ಕಾಗದವನ್ನು ಕೂಡ ಪ್ರಾರಂಭಿಸಬಹುದು. ಉದಾಹರಣೆಗೆ, ನಮೋ ಶ್ರೀ ಆಕಾಶ್, ನಿಮ್ಮ ಪತ್ರ ತಲುಪಿ ವಿಷಯ ತಿಳಿಯಿತು. ಅಥವಾ ಶ್ರೀ ಆಕಾಶ್ ಅವರಿಗೆ ನಮೋ, ನಿಮ್ಮ ಪತ್ರ ತಲುಪಿತು. ಮೇಲಾಗಿ ಪತ್ರ ಮುಗಿಸಲು ಕೂಡ ನಮೋ ಹೇಳಬಹುದು. ಉದಾಹರಣೆಗೆ, ಈ ಚರ್ಚೆಯನ್ನು ಮತ್ತೆ ಮುಂದುವರಿಸೋಣ. ನಮೋ ನಿಮ್ಮ ಚಿರಾಗ. Hello versus ನಮೋ. ಸಂದರ್ಭ, ಬರವಣಿಗೆ ಅಥವಾ ಮಾತುಕತೆ ಆರಂಭದಲ್ಲಿ ಮಾತ್ರ ಹಲೋ ಬಳಸಬಹುದು. ಆದರೆ ನಮೋ ಎಲ್ಲ ಸಂದರ್ಭಗಳಲ್ಲಿ ಹೊಂದಿಕೊಳ್ತದ. ಆರಂಭ, ಅಂತ್ಯ, ವಿದಾಯ, ಸ್ವಾಗತ ಯಾವುದೇ ಇರಲಿ. ಆರೋಗ್ಯದ ನೋಟದಿಂದಲೂ ನಮೋದ್ದೇ ಮೇಲುಗೈ. ಅಂದರೆ ಕೈಜೋಡಿಸಿ ನಮೋ ಎನ್ನುತ್ತಾ ದೂರದಿಂದಲೇ ನಮಸ್ಕಾರ ಮಾಡಿದರಾಯಿತು. ಹೆಲೋ ಹೇಳುತ್ತಾ ಬೇರೊಬ್ಬರನ್ನು ಮುಟ್ಟಿ ಕೈ ಕುಲುಕುವ ಅವಶ್ಯಕತೆ ಇಲ್ಲ. ವಿಶೇಷವಾಗಿ 2020ರ ಕೋವಿಡ್ ವೈರಾಣು ಪ್ಯಾಂಡಮಿಕ್ ಸಮಯದಲ್ಲಿ ಇಂಥ ನಮೋ ನಮಸ್ಕಾರ ಸಂಪ್ರದಾಯವನ್ನು ಅಳವಡಿಸಿಕೊಂಡಾಗ ಮುಜುಗರ ಅಲ್ಲದೆ ಆಪತ್ತಿನಿಂದ ಜನರನ್ನು ಉಳಿಸಿದ್ದು ನಿಜ. ಭಾಷಾ ಶುದ್ಧತೆ. ಹಲೋ ವಿದೇಶಿ ಪದ, ನಮೋ ಸಾಂಸ್ಕೃತಿಕ ಗುರುತ್ವವುಳ್ಳ ಶುದ್ಧ ಭಾರತೀಯತೆಯ ಸಂಕೇತ.
ನೀವು ವಿಚಾರಿಸುತ್ತಿರೋದು ಸರಿ. ಎದುರುಗೊಂಡಾಗ ಮತ್ತು ಸೇರುವಾಗ, ಕಾಗದ ಪತ್ರ ಮತ್ತು ಇಮೇಲ್ ಬರೆಯುವಾಗ ಮಾತ್ರ ಅಲ್ಲ, ಬೀಳ್ಕೊಡುವಾಗ ಮತ್ತು ಅಗಲುವಾಗ ಕೂಡ ನಮೋ ಅನ್ನಬಹುದು. ವಿದಾಯ ಹೇಳಲು ಹಲೋ ಅನ್ನಬಹುದೇ? ಪತ್ರದ ಮುಕ್ತಾಯದಲ್ಲಿ ಹಲೋ ಬರೆಯಬಹುದೇ? ಸಾಧ್ಯ ಇಲ್ಲ. ಹಲೋ ಕೂಡ ಕನ್ನಡ. edisonಗೆ ಸಂಸ್ಕೃತ ಭಾಷೆ ಪರಿಚಯ ಇತ್ತೋ ಇಲ್ಲವೋ ಗೊತ್ತಿಲ್ಲ. ಹಲೋ ಹುಟ್ಟಲು ಸಂಸ್ಕೃತದ ಹೌ ಹೋ, ಅಹೋ ಅಥವಾ ಕನ್ನಡದ ಎಲವೋ, ಎಲೋ, ಲೋಗಳು ಅಪರೋಕ್ಷವಾಗಿ ಪ್ರಭಾವಿಸಿರಬಹುದೇ? ದೂರವಾಣಿ ಕರೆ ಉತ್ತರಿಸಿದಾಗ ಅಚ್ಚ ಕನ್ನಡಿಗ ಒಬ್ಬ ಹ ಹ ಅಂತ ಗಂಟಲ ಸರಿಪಡಿಸಿಕೊಳ್ತಾ ಎಲೋ ಅಂದಾಗ ಹೆಲ್ಲೋ ಅನ್ನುವ ಚಿತ್ರ ಮೂಡಿ ಸಹಜವಾಗಿ ಕೇಳಿಸುವ ಪದ ಹಲೋ, ಹೆಲೋ. ಹಾಗಂತ ನಿಜ ಹುಟ್ಟು ಏನೇ ಇರಲಿ, ಹೀಗೆ ಹಲೋ ಕೂಡ ಕನ್ನಡ ಪದ ಅನಿಸಿದರೆ ತಪ್ಪು ಅಲ್ಲ. ಆದರೂ ನಮ್ಮ ನೆಲದ ನಮೋ ಶಬ್ದ ವಿನಯ, ಆತ್ಮೀಯತೆ, ಮರ್ಯಾದೆ ಮತ್ತು ಅತಿಥಿ ಸೌಹಾರ್ದಗಳ ಪ್ರತೀಕ. ಆದ್ದರಿಂದ ಹಲೋ ಬಳಸುವಲ್ಲೆಲ್ಲ ನಮೋ ಅನ್ನುವುದು ನಮ್ಮ ಭಾಷೆಗೆ, ಸಂಸ್ಕೃತಿಗೆ ಹಾಗೂ ಸಂಸ್ಕಾರಕ್ಕೆ ಅತ್ಯಂತ ಔಚಿತ್ಯಪೂರ್ಣವಾದದ್ದು. ಕನ್ನಡ ತಾಯಿಯ ಮುಡಿಗೆ ಏರಿಸುವ ಗೌರವ ಪುಷ್ಪವೇ ನಮೋ. ಚಿಕ್ಕ ಪದ, ವಿಶಾಲ ಹೃದಯ. ಸಂಸ್ಕೃತದ ನಮೋ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಹೊಕ್ಕಿದೆ. ವಿನಯ, ಗಾಂಭೀರ್ಯ, ಮರ್ಯಾದೆ, ಆದರ, ಸ್ವಾಗತ ಮುಂತಾದ ಭಾವಗಳನ್ನು ಆಳವಾಗಿ ಬಿಂಬಿಸುವ ವಿಶಾಲ ಹೃದಯದ ಈ ಚಿಕ್ಕ ಪದ ನಮ್ಮ ಸಂಸ್ಕೃತಿಯ ಪ್ರತೀಕ, ಭಾರತೀಯತೆಯ ಸಂಕೇತ. ಆದ್ದರಿಂದ ಹೆಲೋ, ಎಲೋ ಬಿಟ್ಟು ನಮೋ ಬಳಸುವುದು ಉಚಿತ. ಕನ್ನಡ ಕೂಟ ಇದನ್ನು ತನ್ನ ಪತ್ರಗಳ ತಲೆಬರಹದಲ್ಲಿ ವರ್ಷಗಳಿಂದ ಬಳಸ್ತಾ ಇದೆ. ನಮ್ಮ ಮನೆಗೆ ನೀವು ದೂರವಾಣಿಯಲ್ಲಿ ಕರೆದರೆ ನಿಮಗೆ ಕೇಳಿಸುವ ಮೊದಲ ಶಬ್ದ ನಮೋ. ನಿಮ್ಮ ಮುಂದಿನ ದೂರವಾಣಿ ಕರೆಯನ್ನು ನಮೋ ಅಂತಲೇ ಉತ್ತರಿಸಿ. ನೀವು ಒಂದು ಪತ್ರ, ಇಮೇಲ್ ಪ್ರಾರಂಭಿಸುವಾಗ ಅಥವಾ ಅಂತ್ಯಗೊಳಿಸುವಾಗ ನಮೋ ಬಳಸಿದರೆ ಭಾವನಾತ್ಮಕವಾಗಿ ಮತ್ತಷ್ಟು ಹತ್ತಿರ ಆಗ್ತೀರಿ. ಪರಿಚಿತರನ್ನೋ ಅಪರಿಚಿತರನ್ನೋ ಸ್ವಾಗತಿಸಲು ಮತ್ತು ವಿದಾಯ ಹೇಳಲು ನಮೋ ಎನ್ನಿರಿ. ಎಲ್ಲರೂ ಮೆಚ್ಚಿ ಪುಲಕಿತರಾಗುವುದರಲ್ಲಿ ಸಂಶಯವಿಲ್ಲ. ನಮೋ. ನಿಮ್ಮವನೇ ಆದ ವಿಶ್ವೇಶ್ವರ ದೀಕ್ಷಿತ.
Episode 16, year 2025, number 1, Bikasa 16-2025-1.
ಬಿತ್ತರಿಕೆ 16 ಕಾಲ 2025 ಸಂಖ್ಯೆ 1 ಪಿಕಾಸ 16 2025 1. ಕನ್ನಡ ಕಲಿಬಿತ್ತರಿಕೆ ಕನ್ನಡದ ಗುಟ್ಟು ಜುಲೈ 31 2025. ನಮೋ ಎನ್ನಿರೆ ನಮೋ ನೀ ಹಲೋ ಎಂದರೆ ನಾ ನಮೋ ಬರೆಹುವುದು ವಿಶ್ವೇಶ್ವರ ದೀಕ್ಷಿತ. ಸಂಗೀತ ಆಕಾಶ ದೀಕ್ಷಿತ. ಪಠ್ಯದಿಂದ ಉಲಿಗೆ ನೀರಜ ಗೂಗ್ಲೆ ಮತ್ತು ನಾನು ಸಪ್ನಾ ಗೂಗ್ಲೆ. ಸಂಪರ್ಕ namowish@yahoo.com.